Welcome to Smart Syllabus ವಿದ್ಯಾರ್ಥಿಗಳು. ನಾವು ನಿಮ್ಮ 8ನೇ ತರಗತಿಯ ಮೊದಲನೇ ಸೆಮಿಸ್ಟರ್ ಇಂದ ಗಣಿತ ಭಾಗ 1ರಿಂದ ಎರಡನೇ ಅಧ್ಯಾಯವಾದ ಭಾಗಲಬ್ಧ ಸಂಖ್ಯೆಗಳು ಅನ್ನುವಂಥ ಒಂದು ಅಧ್ಯಾಯವನ್ನ ತಿಳಿದುಕೊಳ್ತಾ ಇದ್ದೀವಿ. ಈಗಾಗಲೇ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ವಿಡಿಯೋಗಳು ಚಾನೆಲ್ ನಲ್ಲಿವೆ. ಅವುಗಳನ್ನು ನೋಡಿ ತಾವು ಹಿಂದಿನ ಎಲ್ಲ ಒಂದು ಅಭ್ಯಾಸಗಳನ್ನ ತಿಳ್ಕೋಬಹುದು. ನಾವು ಈ ಒಂದು ವಿಡಿಯೋದಲ್ಲಿ ಅಭ್ಯಾಸ 2.2ರ ಎರಡನೇ ಭಾಗ ಅಂದರೆ ಮೂರನೇ ಸಮಸ್ಯೆಯಿಂದ ನಾವು ಇದನ್ನ ತಿಳಿದುಕೊಳ್ಳೋಣ ಅಂತ. ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ವಿಡಿಯೋವನ್ನು ಶೇರ್ ಮಾಡಿ, ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ. ಎಷ್ಟು ಹೆಚ್ಚು ಲೈಕ್ ಮಾಡ್ತೀರಾ ಅಷ್ಟು ಬೇಗ ವಿಡಿಯೋಗಳು ಬರುವು. ಸೊ ತಪ್ಪದೆ ವಿಡಿಯೋನ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಪ್ರಾರಂಭ ಮಾಡೋಣ. ಸೊ ಅಭ್ಯಾಸ 2.2 ಇದರಲ್ಲಿ ಈಗ ನಾವು ಮೂರನೇ ಸಮಸ್ಯೆನ ತಿಳ್ಕೊಳ್ಳೋಣ. ಸೊ ಹಿಂದಿನ ವಿಡಿಯೋಗಳಲ್ಲಿ ನಾವು ಅಭ್ಯಾಸ ಈ 2.2ರ 1 ಮತ್ತು ಎರಡನೇ ಸಮಸ್ಯೆನ ಈಗಾಗಲೇ ಕಂಪ್ಲೀಟ್ ಆಗಿ ತಿಳ್ಕೊಂಡಿದ್ದೀವಿ. ಯಾವ ರೀತಿ ಸಂಖ್ಯಾ ರೇಖೆಯ ಮೇಲೆ ಭಾಗಲಬ್ಧ ಸಂಖ್ಯೆಯನ್ನು ಗುರುತಿಸಿಕೊಳ್ಳೋದು ಈಸಿಯಾಗಿ ತಿಳ್ಕೊಂಡಿದ್ದೀವಿ. ಸೊ ನಿಮ್ಗೂ ತಿಳ್ಕೊಬೇಕಪ್ಪ ಅಂತಂದ್ರೆ ಆ ವಿಡಿಯೋನ ಹೋಗಿ ನೋಡ್ಕೊಂಡು ಈ ವಿಡಿಯೋನ ನೋಡ್ಕೋಬಹುದು, ಆಯ್ತಾ? ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ, ನಾವು ಅದನ್ನು ಬಳಸಿ ನೋಡ್ಕೋಬಹುದು. ಓಕೆ, ಇಲ್ಲಿ ಮೂರನೇ ಪ್ರಶ್ನೆ ಏನ್ ಕೇಳ್ತಾ ಇದೆಯಪ್ಪ ಅಂತಂದ್ರೆ, ಎರಡಕ್ಕಿಂತ ಸಣ್ಣದಾದ ಅಥವಾ ಚಿಕ್ಕದಾದ 5 ಭಾಗಲಬ್ಧ ಸಂಖ್ಯೆಗಳನ್ನ ಬರೆಯಿರಿ. ಓಕೆ, ಸೊಲ್ಯೂಷನ್. ಎರಡಕ್ಕಿಂತ ಸಣ್ಣದಾದ 5 ಭಾಗಲಬ್ಧ ಸಂಖ್ಯೆ. ಎರಡಕ್ಕಿಂತ ಚಿಕ್ಕದಾದ ಎಂದರೆ ವಿದ್ಯಾರ್ಥಿಗಳು ಇಲ್ಲಿ ಉದಾಹರಣೆ 2 ಅಂತಂದ್ರೆ ಇದೊಂದು ಭಾಗಲಬ್ಧ ಸಂಖ್ಯೆ. ಹೇಗಂತೀರಾ, ಛೇದದಲ್ಲಿ ಯಾವುದೇ ಸಂಖ್ಯೆ ಇಲ್ಲ ಸರ್, ಯಾವ ರೀತಿ ಇದು ಭಾಗಲಬ್ಧ ಸಂಖ್ಯೆ ಅಂತ. ಛೇದದಲ್ಲಿ ಒಂದು ಸಂಖ್ಯೆ ಯಾವುದೇ ಸಂಖ್ಯೆ ಇಲ್ದಾಗ ಅಲ್ಲಿ 1 ಇರುತ್ತದೆ. ಸೊ ಇದು ಒಂದು ಭಾಗಲಬ್ಧ ಸಂಖ್ಯೆ. ಈಗ ನಾವು ಈ 2 / 1ಕ್ಕಿಂತ ಚಿಕ್ಕದಾದಂತ ಸಂಖ್ಯೆಗಳನ್ನ ಬರ್ಕೋಬೇಕು, ನಾಟ್ ದೊಡ್ಡದಾದಂತ, ಚಿಕ್ಕದಾದಂತ ಸಂಖ್ಯೆಗಳನ್ನ ಬರ್ಕೋಬೇಕು. ಇದಕ್ಕೊಂದು ಸಿಂಪಲ್ ಟ್ರಿಕ್ ವಿದ್ಯಾರ್ಥಿಗಳ, ಅದೇನಪ್ಪಾ ಅಂತಂದ್ರೆ ತಾವು ಎರಡಕ್ಕಿಂತ ಚಿಕ್ಕದಾದಂತ ಸಂಖ್ಯೆ ಬರೆಯುವಾಗ ಛೇದದಲ್ಲಿ ಎರಡಕ್ಕಿಂತ ದೊಡ್ಡದಾದ ಸಂಖ್ಯೆ ಬರ್ದ್ಬಿಟ್ರೆ ಅವೆಲ್ಲವೂ ಎರಡಕ್ಕಿಂತ ಚಿಕ್ಕದಾದಂತ ಭಾಗಲಬ್ಧ ಸಂಖ್ಯೆಗಳು ಆಯ್ತಲ್ಲ. ಸೊ ಆದ್ದರಿಂದ ಎರಡಕ್ಕಿಂತ ಚಿಕ್ಕದಾದ 5 ಭಾಗಲಬ್ಧ ಸಂಖ್ಯೆಗಳು. ಓಕೆ, ಈಗ ಛೇದದಲ್ಲಿ ನಾವು 1 ಇದೆ, 2 2, ಇದರ ಅರ್ಥ ನಾವು ಈ ಎರಡಕ್ಕಿಂತ ದೊಡ್ಡ ಸಂಖ್ಯೆಯಲ್ಲಿ ಬರ್ಕೋಬಹುದು. ನಾವು ಇಲ್ಲಿ ಮೈನಸ್ ಚಿಹ್ನೆ ಸಹ ತಗೋಬಹುದು ವಿದ್ಯಾರ್ಥಿ, ಅದು ಸಹ ಆಪ್ಷನ್ ಇದೆ. ಸೊ ಐದೇ ಏಕೆ ನಾವು ಬಹಳಷ್ಟು ಸಂಖ್ಯೆಯಲ್ಲಿ ಬರೀಬಹುದು. ಸೊ ಉದಾಹರಣೆಗೆ 2/5 ಇದು ಎರಡಕ್ಕಿಂತ ಚಿಕ್ಕದಾದಂತ ಸಂಖ್ಯೆ. ಅಥವಾ ನೀವು ಏನ್ ಮಾಡಿ ಈ ಅಂಶದಲ್ಲಿ ಎರಡಕ್ಕಿಂತ ಚಿಕ್ಕದಾದ ಸಂಖ್ಯೆಯನ್ನು ಸಹ ಇಲ್ಲಿ ತಗೋಬಹುದು. ಉದಾಹರಣೆಗೆ ನೋಡಿ, 1/5, ಇದು ಸಹ ಎರಡಕ್ಕಿಂತ ಚಿಕ್ಕದಾದಂತ ಒಂದು ಸಂಖ್ಯೆ. ಮತ್ತೊಂದು ತಗೋಣ -1/8, ಎರಡಕ್ಕಿಂತ ಚಿಕ್ಕದಂತ ಸಂಖ್ಯೆ. -3/10, ಏಕೆಂದರೆ -3 ಎರಡಕ್ಕಿಂತ ಚಿಕ್ಕದಂತ ಸಂಖ್ಯೆ. ನೀವು ಮೂರನ್ನು ನೋಡ್ಬೇಡಿ, ಚಿಹ್ನೆ ಸಹ ನೋಡಿ. ಈಗ ಒಟ್ಟಾರೆಯಾಗಿ ನಾವು 4 ಭಾಗಲಬ್ಧ ಸಂಖ್ಯೆಗಳನ್ನು ಬರ್ಕೊಂಡಿದ್ದೀವಿ. ಇನ್ ನೆಕ್ಸ್ಟ್ ಯಾವ್ದಪ್ಪ ಅಂತಂದ್ರೆ 1/10. ಸೊ ಇದು ಸಹ ಈ ಎರಡಕ್ಕಿಂತ ಚಿಕ್ಕದಾದಂತ ಒಂದು ಭಾಗಲಬ್ಧ ಸಂಖ್ಯೆ. ಸೊ ಇಂತಹ ಬಹಳಷ್ಟು ಸಂಖ್ಯೆಗಳಲ್ಲಿ ಬರೀಬಹುದು ವಿದ್ಯಾರ್ಥಿ. ಸೊ ಜಸ್ಟ್ ನಮಗೆ ಕೇಳಲಾಗಿರೋದು ಓನ್ಲಿ 5 ಭಾಗಲಬ್ಧ ಸಂಖ್ಯೆಗಳು. ಸೊ ನಾವು ಅದನ್ನು ಬರ್ಕೊಂಡ್ಬಿಟ್ಟಿದೀವಿ, ತಿಳಿತಲ್ಲ. ಸೊ ತಮಗೆ ಕಾಮನ್ ಸೆನ್ಸ್ ಏನಪ್ಪಾ ಅಂತಂದ್ರೆ ಈ ಒಂದು ಸಮಸ್ಯೆ ಬಿಡಿಸ್ಲಿಕ್ಕೆ ಛೇದದಲ್ಲಿ ಎರಡಕ್ಕಿಂತ ದೊಡ್ಡ ಸಂಖ್ಯೆ ಇರಬೇಕು ಒಂದು, ಅಥವಾ ಮೈನಸ್ ಚಿಹ್ನೆ ಇಟ್ಟು ನೀವು ಅಂಶದಲ್ಲಿ ಸಹ ದೊಡ್ಡ ಸಂಖ್ಯೆನ ತೆಗೆದುಕೋಬಹುದು. ಸೊ ಇದೆರಡನ್ನು ನೀವು ಗಮನದಲ್ಲಿ ಇಟ್ಕೊಂಡ್ಬಿಟ್ರೆ 5ಕ್ಕೆ 500 ಸಂಖ್ಯೆ ಅಂತ ಈ ರೀತಿ ಬರೆಯಬಹುದು, ತಿಳಿತಲ್ಲ. ಸೊ ಇದು ಮೂರನೇ ಸಮಸ್ಯೆ ಉತ್ತರ. ಇನ್ನು ನಾವು ನಾಲ್ಕನೇ ಸಮಸ್ಯೆಗೆ ಸಾಗೋಣ ಬನ್ನಿ. ಓಕೆ ವಿದ್ಯಾರ್ಥಿಗಳು, ಈಗ ಅಭ್ಯಾಸ 2.2ರ ನಾಲ್ಕನೇ ಸಮಸ್ಯೆ. ಏನಪ್ಪಾ ಸಮಸ್ಯೆ ಅಂದ್ರೆ -2/5 ಮತ್ತು 1/2ರ ನಡುವಿನ 10 ಭಾಗಲಬ್ಧ ಸಂಖ್ಯೆಗಳನ್ನ ಬರೆಯಿರಿ. ಎಷ್ಟು ನೋಡಿ, 10 ಭಾಗಲಬ್ಧ ಸಂಖ್ಯೆಗಳನ್ನ ಬರೆಯಿರಿ. Okay, solution. ಮೊದಲಿಗೆ ದತ್ತ ಭಾಗಲಬ್ಧ ಸಂಖ್ಯೆಗಳನ್ನ ಬರ್ಕೊಳ್ಳಿ. ದತ್ತ -2/5 ಇದೊಂದು ಸಂಖ್ಯೆ, ಮತ್ತೊಂದು 1/2. ಸೊ ಎರಡು ಸಂಖ್ಯೆಗಳ ಮಧ್ಯದಲ್ಲಿರುವಂತ 10 ಭಾಗಲಬ್ಧ ಸಂಖ್ಯೆಗಳಲ್ಲಿ ಬರಿಬೇಕು. ಸೊ ವಿದ್ಯಾರ್ಥಿ, ನಾವು ಯಾವಾಗ ಇಂಥ ಪ್ರಶ್ನೆ ಉತ್ತರ ಈಸಿ ಕೊಡ್ಬಹುದಪ್ಪ ಅಂತಂದ್ರೆ ಈ ಛೇದದಲ್ಲಿ ಒಂದೇ ಸಂಖ್ಯೆ ಇರಬೇಕು. ಇದರರ್ಥ ಸೇಮ್ ಸಂಖ್ಯೆ ಇದ್ದರೆ ನಾವು ಈಸಿಯಾಗಿ ಇದಕ್ಕೆ ಉತ್ತರ ಕೊಡಬಹುದು. ಈ ಒಂದು ಸಂಖ್ಯೆ ಛೇದದಲ್ಲಿ 5 ಇದೆ, ಈ ಒಂದು ಸಂಖ್ಯೆ ಛೇದದಲ್ಲಿ 2 ಇದೆ. ಅದಕ್ಕಾಗಿ ನಾವು ಇದನ್ನು ನಿರ್ದಿಷ್ಟ ಆಗಿ ಈಸಿಯಾಗಿ ಬರಲಿಕ್ಕೆ ಸಾಧ್ಯ ಇಲ್ಲ. ಸೊ ಫಸ್ಟ್ ಸ್ಟೆಪ್ ಏನಪ್ಪಾ ಅಂತಂದ್ರೆ ಛೇದಗಳನ್ನ ಸಮ ಮಾಡ್ಕೋಬೇಕು. ಯಾವ ರೀತಿ ಸಮ ಮಾಡ್ಕೋಬೇಕಪ್ಪ ಅಂತಂದ್ರೆ ಈ ಎರಡು ಸಂಖ್ಯೆಗಳ ಲಸಾಕನ್ನು ಹಿಡ್ಕೊಳ್ಳಿ. 5 ಮತ್ತು 2ರ ಲ ಸ ಅ. ಸೊ ಎರಡು ಒಂದು, ಇದು ಒಂದು ಬೆಸ ಸಂಖ್ಯೆ, ಇದು ಒಂದು ಸಮ ಸಂಖ್ಯೆ. ಸೊ ಇವುಗಳ ಲಸ ಅಂತಂದ್ರೆ ವಿದ್ಯಾರ್ಥಿಗಳೇ ಅವುಗಳ ಗುಣಲಬ್ಧವೇ ಅವುಗಳ ಲಸ. ಸೊ ಒಂದು ಬೆಸ ಒಂದು ಸಮ ಸಂಖ್ಯೆ ಆದಾಗ ಮಾತ್ರ ಈ ರೀತಿ ಇರುತ್ತದೆ. 5 × 2 ಇದು 10. ಸೊ 5 ಮತ್ತು 2ರ ಲಸ 10. ಸೊ ಈಗ ನಾವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಈ ಮೊದಲನೇ ಸಂಖ್ಯೆ ತೆಗೆದುಕೊಳ್ಳಿ, -2/5. ಈಗ ಈ ಸಂಖ್ಯೆಯ ಛೇದದಲ್ಲಿ 10 ಬರಬೇಕು, ಏಕೆಂದ್ರೆ ಲಸ 10. ಸೊ 10 ಬರ್ಬೇಕಾದ್ರೆ ಈ ಸಂಖ್ಯೆಗೆ ಎಷ್ಟು ಸಂಖ್ಯೆಯಿಂದ ಗುಣಿಸ್ಬೇಕು? 5ರ ಮಗ್ಗೆಯಲ್ಲಿ 10 ಎಷ್ಟರಿಂದ ಬರುವುದು? ವೆರಿ ಗುಡ್, 2ರಿಂದ. ಅಂಶದಲ್ಲಿಯೂ ಸಹ ಅದೇ ಸಂಖ್ಯೆ ತೆಗೆದುಕೊಳ್ಳಿ. ತೀತಲ್ಲ 2/2 ಹೇಗೆ ಬಂತಂತ.
ಏಕೆಂದ್ರೆ ನಮಗೆ ಇಲ್ಲಿ ಛೇದದಲ್ಲಿ 10 ಬೇಕು. ಆ 10 5ರ ಮಗ್ಗಿಯಲ್ಲಿ 2ರಿಂದ ಇದೆ, ಸೊ 2 ಬರ್ತಾ ಇದೆ. ಅದೇನಾದ್ರೂ ಇಲ್ಲಿ 15 ಇದ್ದಾಗ 5ರ ಮಗ್ಗಿಯಲ್ಲಿ 15 ಬರುವುದು 3, ಅವಾಗ ಇಲ್ಲಿ ಬರುವುದು 3/3 ತಿಳಿತಲ್ಲ? ಓಕೆ, ಇನ್ನು ನೆಕ್ಸ್ಟ್ ಈ ಎರಡು ಸಂಖ್ಯೆ ಗುಣಿಸಿ ಇಲ್ಲಿ ಬರೆದ್ಬಿಡಿ. ಮೈನಸ್ ಇಂಟು ಪ್ಲಸ್, ಇದು ಮೈನಸ್, 2 ಇಂಟು 2 ಇದು 4. ಅದೇ ರೀತಿ ಈ ಸಂಖ್ಯೆನ ತೆಗೆದುಕೊಳ್ಳಿ, ಮತ್ತು 1/2, ಇದು ಎರಡನೇ ಭಾಗಲಬ್ಧ ಸಂಖ್ಯೆ. ಇಲ್ಲಿಯೂ ಸಹ ಛೇದದಲ್ಲಿ ಒಂದು ಸಂಖ್ಯೆಯನ್ನು ಗುಣಿಸಿದಾಗ ನಮಗೆ 10 ಬರಬೇಕು. ಹಾಗಾದ್ರೆ ಇಲ್ಲಿ ಯಾವ ಸಂಖ್ಯೆ ಹೇಳ್ತೀರಾ? ವೆರಿ ಗುಡ್, ಅದು 5. ಸೊ ಇಲ್ಲಿ 5ನ್ನು ಬರೆದರೆ ಅಂಶದಲ್ಲಿಯೂ ಸಹ 5 ಬರ್ಕೊಂಡ್ಬಿಡಿ. ಓಕೆ, ಈಗ 1 ಇಂಟು 5 5. ಸೊ ಈಗ ನೋಡಿ, ಇದು 10 ಆಯ್ತು, ಇಲ್ಲಿಯೂ ಸಹ ಛೇದದಲ್ಲಿ 10 ಅನ್ನುವಂಥ ಒಂದು ಸಂಖ್ಯೆ ಬಂತು. ಇದರ ಅರ್ಥ ಈ ಎರಡು ಸಂಖ್ಯೆಗಳ ಮಧ್ಯದಲ್ಲಿರುವ 10 ಭಾಗಲಬ್ಧ ಸಂಖ್ಯೆ ನಾವೀಗ ಈಸಿಯಾಗಿ ಬರೀಬಹುದು. ಈ ಎರಡು ಭಾಗಲಬ್ಧ ಸಂಖ್ಯೆ ಅಂದ್ರೆ ವಿದ್ಯಾರ್ಥಿ 10 ಕಾಮನ್ ಆಗಿದೆ, ಸೊ ಅದನ್ನ ಬಿಟ್ಬಿಡಿ. ನಾನು ಬರಿಬೇಕು -4 ಮತ್ತು 5. ಈ -4 ಮತ್ತು 5ರ ಮಧ್ಯದಲ್ಲಿ ಎಷ್ಟು ಸಂಖ್ಯೆಗಳಿಗೆ ಒಂದ್ ಬಾರಿ ಚೆಕ್ ಮಾಡ್ಕೊಂಡ್ಬಿಡಿ, ಆಯ್ತಾ? ಓಕೆ, -4ರ ನಂತರ ನಾವು ಪಾಸಿಟಿವ್ ಸೈಡ್ ಹೋಗ್ತಾ ಇದೀವಿ. ಸೊ -3, -2, -1, 0, 1, 2, 3, 4. ಸ್ವಲ್ಪ ಕೌಂಟ್ ಮಾಡ್ಕೊಂಡ್ಬಿಡಿ. ಈ ಸಂಖ್ಯೆ ಮತ್ತು ಈ ಸಂಖ್ಯೆ ಮಧ್ಯದಲ್ಲಿರುವಂತಹ ಸಂಖ್ಯೆಗಳು 1, 2, 3, 4, 5, 6, 7, 8. ಕೇವಲ 8 ಸಂಖ್ಯೆಗಳು ವಿದ್ಯಾರ್ಥಿಗಳು. ಇದರರ್ಥ ನಾವು -4/10 ಮತ್ತು 5/10 ಮಧ್ಯದಲ್ಲಿರುವಂತಹ 10 ಭಾಗಲಬ್ಧ ಸಂಖ್ಯೆ ಬರೀಲಿಕ್ಕೆ ಸಾಧ್ಯವಿಲ್ಲ, ಏಕೆಂದರೆ ಅವುಗಳ ಮಧ್ಯೆ ಕೇವಲ 8 ಸಂಖ್ಯೆಗಳಿವೆ. ಸೊ ನಾವು ಈಗ ಇವುಗಳನ್ನ ಮತ್ತೆ ಹೆಚ್ಚಿಸ್ಕೋಬೇಕು, ಅಂದ್ರೆ ಛೇದವನ್ನ ಇನ್ನೂ ಹೆಚ್ಚಿಸ್ಕೋಬೇಕು. ಯಾವ ರೀತಿ ಅಂತೀರಾ? ಇಲ್ಲಿ ನೋಡಿ, ಈಗ ಅದನ್ನ ಇಂಗ್ಲಿಷ್ನಲ್ಲಿ ಬರಿತೀನಿ. ನಾವ್ -4/10 ಮತ್ತೆ ಯಾವ್ದಾದ್ರು ಸಂಖ್ಯೆ ತೆಗೆದುಕೊಳ್ಳಿ. ನಾವಿಲ್ಲಿ 2 ತೆಗೆದುಕೊಳ್ಳೋಣ, ಇಲ್ಲಿ ಸಹ 2. ಸೊ 2ರಿಂದಲೇ ಏಕೆ ಗುಣಿಸ್ಬೇಕಂತೀರಾ? ನೀವು ಇಲ್ಲಿ 3 ತೆಗೆದುಕೊಳ್ಳಿ, 4 ತೆಗೆದುಕೊಳ್ಳಿ, ಎನಿ ಸಂಖ್ಯೆ, ಅದಕ್ಕೇನು ಡಿಸ್ಟಿಂಕ್ಷನ್ ಇಲ್ಲ. ಆದರೆ ನೀವಿಲ್ಲಿ ಯಾವ ಸಂಖ್ಯೆ ತೆಗೆದುಕೊಳ್ತೀರಲ್ಲ, ಇದೇ ರೀತಿ ಸಂಖ್ಯೆಗಳನ್ನ ಈ ಎರಡನೇ ಸಮಸ್ಯೆಗೂ ಗುಣಿಸಬೇಕು, ಅದು ಇಂಪಾರ್ಟೆಂಟ್. ಓಕೆ, 10 ಇಂಟು 2 ಇದು 20, ಮೈನಸ್ ಇಂಟು ಪ್ಲಸ್ ಮೈನಸ್, 4 ಇಂಟು 2 8. ಇನ್ನು ಇದನ್ನು ತೆಗೆದುಕೊಳ್ಳಿ 5/10 ಅಂಡ್ 5/10. ಇದಕ್ಕೂ ಸಹ ಛೇದದಲ್ಲಿ 2ರಿಂದಲೇ ಗುಣಿಸ್ಬೇಕು. ಏಕಂತೀರಾ? ಇಲ್ಲಿ ನೋಡಿ, 10 ಇಂಟು 2 20, ಛೇದ ಸೇಮ್ ಆಯ್ತಲ್ಲ, ಅದಕ್ಕಾಗಿ 2ರಿಂದ ಗುಣಿಸ್ಬೇಕು. ನೀವು ಇಲ್ಲಿ 2ರಿಂದ ಗುಣಿಸಿ ಇಲ್ಲಿ 3ರಿಂದ ಗುಣಿಸಿದ್ರೆ ಅದು ತಪ್ಪಾಗೋದು. ಸೊ ಸೇಮ್ ಸಂಖ್ಯೆ ಗುಣಿಸ್ಬೇಕು. ಇಷ್ಟು ನೀವು ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಳಿ. ಇಲ್ಲಿ ಛೇದದಲ್ಲಿ 2 ಇದೆಯಲ್ಲ, ಸೊ ಇಲ್ಲಿ ಸಹ 2 ಬರ್ಬೋದು. 5 ಇಂಟು 2 ಇದು 10. ಈಗ ವಿದ್ಯಾರ್ಥಿಗಳಿಗೆ ನಾವು -8 ಮತ್ತು 10ರ ನಡುವಿನ 10 ಭಾಗಲಬ್ಧ ಸಂಖ್ಯೆಗಳನ್ನ ಗುರುತಿಸ್ಕೋಬೇಕು. ಸೊ ಡೆಫಿನೆಟ್ ಆಗಿ -8 ಮತ್ತು 10. ಸೊ ಈ ಬದಿಯಲ್ಲಿ -5, -6, -7, -8, ಅದೇ ರೀತಿ ಇದೇ ರೀತಿ ಮುಂದುವರಿಸ್ತಾ 10. ಸೊ ಡೆಫಿನೆಟ್ಲಿ 10 ಮತ್ತು -8 ಮಧ್ಯೆ ಸಾಕಷ್ಟು ಭಾಗಲಬ್ಧ ಸಂಖ್ಯೆ ನಾವು ಬರೀಬಹುದು, ಹೌದಲ್ಲ? ಸೊ ಅವುಗಳನ್ನ ಬರ್ಕೊಂಡ್ಬಿಡೋಣ ಬನ್ನಿ. ಆದ್ದರಿಂದ ಈ -2 ಅಪಾನ್ 5 ಮತ್ತು ಈ 1 ಅಪಾನ್ 2ರ ನಡುವಿನ 10 ಭಾಗಲಬ್ಧ ಸಂಖ್ಯೆಗಳು. ಓಕೆ, ಈಗ -8 ಅಪಾನ್ 20. ಸೊ ಅದರ ಮುಂದಿನ ಸಂಖ್ಯೆ -7 ಅಪಾನ್ 20, ಅದೇ ರೀತಿ -6 ಅಪಾನ್ 20. ಇದೇ ರೀತಿ ತಾವು ಸಂಖ್ಯೆನ ಬರ್ಕೊಳ್ತಾ ಮುಂದುವರಿಬೇಕು. -5 ಅಪಾನ್ 20, -4 ಅಪಾನ್ 20, -3 ಅಪಾನ್ 20, -2 ಅಪಾನ್ 20, -1 ಅಪಾನ್ 20, ನೆಕ್ಸ್ಟ್ 0 ಅಪಾನ್ 20. ಅದನ್ನು ಸಹ ತಾವಿಲ್ಲಿ ಬರ್ಕೋಬಹುದು. ಆದ್ರೆ ವಿದ್ಯಾರ್ಥಿ 0 ಅಪಾನ್ 20 ಬರೋದಕ್ಕಿಂತ ಮುಂದೆ ನಮ್ಗೆ ಇನ್ನೂ ಬಹಳಷ್ಟು ಸಂಖ್ಯೆ, ಯಾಕಂದ್ರೆ ನಾವು 10ರವರೆಗೆ ಮುಂದುವರಿಯಬೇಕು. ಸೊ ನಾವೇನ್ ಮಾಡೋಣ, 10ನ್ನ ಅಂದ್ರೆ ಆ 0ನ ಬಿಟ್ಬಿಡೋಣ. ನೆಕ್ಸ್ಟ್ 1 ಅಪಾನ್ 20, 2 ಅಪಾನ್ 20. ಎಷ್ಟು ಸಂಖ್ಯೆ ಆದ ನೋಡಿ, 1 2 3 4 5 6 7 8 9. ಇನ್ನು ಒಂದು ಸಂಖ್ಯೆ ಮಾತ್ರ ಅದು, ಅಂಡ್ 3 ಅಪಾನ್ 20. ಇದೇ ರೀತಿ ಇನ್ನು 4 ಅಪಾನ್ 20 ಇದೆ, 5 ಅಪಾನ್ 20, 6 ಅಪಾನ್ 20, 7 ಅಪಾನ್ 20, 8 ಅಪಾನ್ 20, 9 ಅಪಾನ್ 20ರವರೆಗೆ ನಾವು ಸಂಖ್ಯೆಗಳನ್ನ ಬರೀಬಹುದು. ಆದ್ರೆ ನಮ್ಗೆ ಇಲ್ಲಿ ಕೇವಲ 10 ಭಾಗಲಬ್ಧ ಸಂಖ್ಯೆ ಕೇಳಲಾಗಿದೆ. ಸೊ ನಾವು ಓನ್ಲಿ 10 ಸಂಖ್ಯೆಗಳನ್ನ ಮಾತ್ರ ಬರ್ಕೊಂಡ್ ಬಿಡೋಣ. ಈ ತರ ವಿದ್ಯಾರ್ಥಿಗಳೇ, ಸೊ ಈ ರೀತಿ ನಾವು ಯಾವುದೇ ಎರಡು ಸಂಖ್ಯೆಗಳ ನಡುವಿನ ಹತ್ತಕ್ಕೆ ಬಹಳಷ್ಟು ಸಂಖ್ಯೆಗಳನ್ನ, ನಮ್ಗೇನಾದ್ರೂ ಇಲ್ಲಿ 20 ಅಥವಾ 30 ಸಂಖ್ಯೆ ಅಂತ ಕೇಳಿದಾಗ ಮತ್ತೆ ನಾವು ಈ ಛೇದವನ್ನು ಇನ್ನೂ ಹೆಚ್ಚು ಮಾಡ್ಕೊಂಡ್ ಬಿಡೋಣ. ಅಂದ್ರೆ ಈ ಸಂಖ್ಯೆಗೆ ಅಂಶದಲ್ಲಿ ಮತ್ತು ಛೇದದಲ್ಲಿ 3ರಿಂದ ಗುಣಿಸ್ಕೊಳ್ಳೋಣ. ಇಲ್ಲಿ ಸಹ 3ರಿಂದ ಗುಣಿಸಿದಾಗ 20 ಇಂಟು 3 ಇದು 60 ಆಗುವುದು, ಇದು 20 ಇಂಟು 3 60. ಇಲ್ಲಿ ಅಂಶದಲ್ಲಿ -8 ಇಂಟು 3 ಇದು -24 ಆಗುವುದು. ಇಲ್ಲಿ 10 ಇಂಟು 3 ಇದು 30 ಆಗುವುದು. ಸೊ 30 ಮತ್ತು -24ರ ಮಧ್ಯೆ ಸಾಕಷ್ಟು ಸಂಖ್ಯೆಗಳಿವೆ. ಇಲ್ಲಿಯ 23 ಸಂಖ್ಯೆಗಳು, ಇಲ್ಲಿ 29, 28, 27 ಈ ರೀತಿ ಮುಂದುವರೆದ ಇಲ್ಲಿರುವಂತಹ 29 ಸಂಖ್ಯೆಗಳು. ಸೊ ಒಟ್ಟಾರೆಯಾಗಿ 52 ಸಂಖ್ಯೆಗಳನ್ನ ನಾವು ಗುರುತಿಸ್ಕೋಬಹುದು. ಸೊ ಈ ರೀತಿ ನಮ್ಗೆ ಎಷ್ಟು ಸಂಖ್ಯೆ ಕೇಳ್ತಾರಲ್ಲ ಅದರ ಆಧಾರದ ಮೇಲೆ ನಾವು ಛೇದವನ್ನು ಹೆಚ್ಚು ಮಾಡ್ಕೊಳ್ತಾ ಹೋಗ್ಬೇಕು. ಈ ತರ ವಿದ್ಯಾರ್ಥಿಗಳು ಸಿಂಪಲ್ ಆಗಿ ಬಹಳಷ್ಟು ಟೈಮ್ ತಗೊಂಡು ಈಸಿಯಾಗಿ ಬಿಡಿಸಲಾಗಿದೆ. ಏನಾದರೂ ಡೌಟ್ ಇದ್ರೆ ಕಮೆಂಟ್ ನಲ್ಲಿ ತಿಳಿಸಿ, ಇಲ್ಲದಂದ್ರೆ ವಿಡಿಯೋನ ಮತ್ತೊಮ್ಮೆ ಮತ್ತೊಮ್ಮೆ ನೋಡಿ ನಿಮ್ಮ ಡೌಟ್ ಅನ್ನ ಕ್ಲಿಯರ್ ಮಾಡ್ಕೊಂಡ್ಬಿಡಿ. ಸೊ ನೀವು ಈಗಾಗಲೇ 8ನೇ ತರಗತಿಯಲ್ಲಿ ಇದ್ದೀರಾ. ಸೊ ನಿಮ್ಗೆ ಈ NMMS ಪರೀಕ್ಷೆ ಬರೋದಿಲ್ಲ, ಇಂತಹ ಒಂದು ಪ್ರಶ್ನೆ ತುಂಬಾ ತುಂಬಾ ಹೆಲ್ಪ್ ಆಗೋದು, ಕಾಮನ್ ಸೆನ್ಸ್ ಬೆಳೆಯುವುದು, ತಾವು ಕಾಂಪಿಟೇಷನ್ ಅಲ್ಲಿ ಭಾಗ ಈಸಿಯಾಗಿ ವಹಿಸಬಹುದು.
ಸೊ ಇದರೊಂದಿಗೆ ವಿದ್ಯಾರ್ಥಿ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡೋಣ. ಸೊ ನಾವೀಗ 4 ಪ್ರಶ್ನೆಗಳು ಮುಗಿಸ್ಕೊಂಡಿದ್ವಿ. ಉಳಿದಂತ ಪ್ರಶ್ನೆಗಳನ್ನ ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ಗೂ ಸಹ ವಿಡಿಯೋಗಳನ್ನ ಶೇರ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ. ಎಷ್ಟು ಹೆಚ್ಚು ಲೈಕ್ ಮಾಡ್ತೀರಾ ಅಷ್ಟು ಬೇಗ ವಿಡಿಯೋ ಬರ್ಬೋದು, ಆಯ್ತಾ? ಮತ್ತೆ ಭೇಟಿ ಆಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.